ಮಾಡ್ಕೊಂಡು ನೋಡಿ. ಇದನ್ನು ಮದುವೆ ಮನೆಯಲ್ಲೆಲ್ಲ ಈ ಥರ ಗೊಜ್ಜು ಮಾಡಿ ನಮಗೆ ಇಷ್ಟೀಟೆ ಬಡಿಸ್ತಿರ್ತಾರಲ್ಲ, ಒಂದೇ ಟೇಬಲ್ ಸ್ಪೂನಷ್ಟು, ಅವಾಗ ಇನ್ನೂ ತಿನ್ಬೇಕನ್ಸುತ್ತೆ. ಈ ಥರ ನಾವೇ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ಈಗ ರೆಡಿಯಾಗಿದೆ ಇದು ಫ್ರೆಂಡ್ಸ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ ಇಲ್ಲಿ ಏನು ಮಾಡ್ತಾ ಇದ್ದೀವಿ ಇವತ್ತು, ನಮ್ಮ ತಂಗಿ ಮದುವೆ ಇದೆ, ಅದೊಂದು ಸ್ವಲ್ಪ ವಿಡಿಯೋ ಮಾಡಿ ಕಳಿಸ್ಲಿಕ್ಕಿತ್ತು, ಅದಕ್ಕಾಗಿ ಕಳಿಸ್ತಾ ಇದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಬರುತ್ತೆ ನೋಡಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ರೆಡಿಯಾಗಿ ಮಾಡ್ತಾಯಿದ್ದೀನಿ. ಸೀರೆ ಯಾವ ಥರ ಬಂದಿದೆ ನೋಡಿ ಬಿಡಿ. ಯಜಮಾನ್ರು ಈ ಕೆಲಸದಿಂದ ಬಂದರು, ಅವರನ್ನು ಕರ್ಕೊಂಡಿವಿ. ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ದಿನ ಮದುವೆ ಇದೆ ನನ್ನ ತಂಗಿದು. ಎಲ್ಲಿ ಅಂದರೆ ಬಾಗಲಕೋಟೆ ಮ ಇರೋದು, ಮದುವೆ ಇರೋದು ಕೊಪ್ಪಳದಲ್ಲಿ. ನಾವೀಗ ಬಾಗಲಕೋಟೆಗೆ ಹೋಗ್ತೇವೆ. ಇಪ್ಪತ್ತೊಂದಕ್ಕೆ ಕೊಪ್ಪಳದಲ್ಲಿ ಅಲ್ಲಿದೆ ಮದುವೆ, ಇಪ್ಪತ್ತೊಂದಕ್ಕಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಶ್ರೇಯಾ ವಿಡಿಯೋ ಮಾಡಿ ಕಳಿಸ್ಲಿಕ್ಕಿತ್ತು, ಇವನು ಲಾಗ್ ಸ್ಟಾರ್ಟ್ ಮಾಡಿದ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ನೋಡಿ ಎಷ್ಟೋ ತನಕ ನಮ್ಮದು ಫೋಟೋ ವಿಡಿಯೋಸ್ ಬೇಕಾಗಿತ್ತು, ನಾ ತೋರಿಸಿದ್ನೆಲ್ಲ ಆವಾಗಲೇ, ಅದು ವಿಡಿಯೋಸ್ ಮಾಡಿದ್ವಿ. ಶ್ರೇಯಾ ಧನುಷ ನಮ್ಮಮ್ಮರ ಮನೆಗೆ ಹೋದರು. ಈಗ ಏನಾದರೂ ರೆಸಿಪಿ ಮಾಡ್ಬೇಕಂಥೇಳಿ ಇದ್ದೇನೆ. ಮಧ್ಯಾಹ್ನ ಊಟ ಕೂಡ ಮಾಡಿದರು. ಮಧ್ಯಾಹ್ನ ಊಟಕ್ಕೆ ನಾನು ಗಂಜಿ ಅನ್ನ ಮಾಡಿದ್ದೆ ಇವತ್ತು. ಗಂಜಿ ಅನ್ನ ಮತ್ತು ಹರವೆ ಸೊಪ್ಪಿತ್ತು. ಊಟ ಮಾಡಿದರು ಎಲ್ಲರೂ. ಈಗ ಅದು ಗಂಜಿ ಅನ್ನ ಹರವೆ ಸೊಪ್ಪು ಐತಲ್ಲ, ಯಾಕಂತೇಳಿ ತೋರಿಸ್ಲಿಲ್ಲ. ಹಾಗಾಗಿ ಈಗ ಏನಾದರೂ ಒಂದು ರೆಸಿಪಿ ಮಾಡಬೇಕಾಗಿದೆ. ಈಗ ಇಲ್ಲಿ ಬೇಯಲಿಕ್ಕಿಟ್ಟಿದ್ದೇನೆ. ಇಲ್ಲಿ ಇದನ್ನು ಮಾಡಿಟ್ಟಿದ್ದಾರೆ ಯಜಮಾನ್ರು, ಪೈನಾಪಲನ್ನು ಕಟ್ ಮಾಡಿಟ್ಟಿದ್ದಾರೆ. ಸ್ವಲ್ಪ ತಿನ್ನಲಿಕ್ಕೆ ಹೋಗುತ್ತೆ. ಇದ್ರದ್ದು ಏನಾದರೂ ಒಂದು ಈಗ ರೆಸಿಪಿ ರೀ ಮಾಡಿದ್ರೆ ಆಯ್ತು ಅಂಥೇಳಿ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಪದಾರ್ಥಗಳನ್ನು ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇಲ್ಲೊಂದು ಸ್ವಲ್ಪ ಇಟ್ಟಿದ್ದೀನಿ, ಇಲ್ಲೊಂದಿಷ್ಟು ಇಟ್ಟಿದ್ದೀನಿ ಕಟ್ ಮಾಡಿ. ಇಲ್ಲಿ ನೋಡಿ ಗಂಜಿ ಅನ್ನ ಮಧ್ಯಾಹ್ನ ಊಟಕ್ಕೆ ಮಾಡಿದ್ವಿ. ನಮ್ಮ ಅಮ್ಮಾರು ಸ್ವಲ್ಪ ಇದು ಮಸಾಲೆ ಹಾಕಿ ರುಬ್ಬಿರುವಂಥ ನೀರು ದೋಸೆ ಮಾಡಿದರು, ಕೊಟ್ಟು ಕಳಿಸಿದ್ದಾರೆ. ಮಕ್ಕಳು ಸ್ವಲ್ಪ ತಿಂದರು ಊಟದೊಟ್ಟಿಗೆ, ಹಾಗೆ ಸ್ವಲ್ಪ ಇಟ್ಟಿದ್ದಾರೆ. ಮತ್ತು ಇನ್ನೊಂದೇನು ಗೊತ್ತಾ, ನಾನಿಲ್ಲಿ ನೀರು ಕೂಡ ತುಂಬಿಸಿಟ್ಟಿದ್ದೀನಿ ನೋಡಿ. ಇದರಲ್ಲಿ ನೀರು ತುಂಬಿಸಿ ಇಟ್ಟಿವಿ. ಇದರಲ್ಲಿ ಇದಕ್ಕೆ ಸ್ಟ್ಯಾಂಡ್ ಇಟ್ಟಿದ್ದೀನಿ, ಆದರೂ ಉಳ್ಳಿದಂಗೆ ಅನ್ಸತ್ತಿತ್ತು, ಬಟ್ಟೆ ಇದನ್ನು ಕೊಟ್ಟಿದ್ವಿ. ಅದಕ್ಕಾಗಿ ನೋಡಿ ಈಗ ಇದೊಂದು ರೆಸಿಪಿ ಮಾಡ್ಕೋತೇನೆ ಬೇಗ ಬೇಗ. ಸ್ವಲ್ಪ ಹೊರಗಡೆ ಕೂಡ ಹೋಗಲಿಕ್ಕಿದೆ ಇವತ್ತು, ಹೋಗಬೇಕು. ಹೌದಾ, ಚೆನ್ನಾಗಿ ಉಂಟಲ್ಲ, ಯಾಕೆ ಬಿಟ್ಟದ್ದು ಹೊರಗೆ? ಸಿಗ್ತದಾ? ನೋಡಿ ಬಿಳಿ ಪಾರಿವಾಳ ಸಾಕಿರೋದು ಬಂದು ನಮ್ಮ ತೆಂಗಿನ ಮರದಲ್ಲಿ ಕೂತಿದೆ. ಎಷ್ಟು ಚೆನ್ನಾಗಿ ಕೂತಿದೆ ನೋಡಿ. ಪಾಪ ಮಕ್ಕಳು ಟ್ರೈ ಮಾಡ್ತಾಯಿದ್ದಾರೆ.
ಹೋಗಿ ಹಿಡ್ಕೊಳ್ಳಿ. ಆ ಕಡೆಗೆ ಹೋಯ್ತಲ್ಲ, ಹಾಂ ಅಲ್ಲಿ ಹೋಯ್ತು ನೋಡಿ. ಇಲ್ಲ, ಅಲ್ಲಿ ಪ್ಲ್ಯಾಟ್ ಹತ್ರ ಹೋಯ್ತು, ಆ ಮನೆ ಹತ್ರ ನೋಡಿ ಅಲ್ಲಿ ಹೋಗಿ ಕುಯ್ತು. ಅವನ ಕೈ ಸಿ ಹಾರತ್ತೆ, ಅವನು ನಿಧಾನಕ್ಕೆ ಹೋಗ್ತಾ ಇದ್ದಾನೆ.
Thanks aunty.
ಆಯ್ತಾಯ್ತು ಹೋಗಿ ನೋಡಿ ಹಿಡಿತಾ ಇದ್ದಾರೆ. ಬಿಳಿ ಪಾರಿವಾಳ ಸಾಕಿರೋದಂತೆ ಪಾಪ. ಹಾಂ ಹಿಡ್ದ ಹಿಡ್ದ ಮಾತ್ರ ಮಕ್ಕಳು ಸಾಕಿರೋದಂತೆ. ಟೇಪ್ ಹಾಕಿದ್ರೆ ಅದಕ್ಕೆ ಸಿಗ್ತಾ ಇರಲಿಲ್ಲ, ಬಿಟ್ಟಿದ್ದಾರೆ ನೋಡಿ. ಹಿಡ್ಕೊಂಡು ಬಿಳಿ ಪಾರಿವಾಳ ಚೆನ್ನಾಗಿದೆಯಲ್ಲ ನೋಡಿ. ಇಲ್ಲಿ ನಾನು ಇವತ್ತು ಇಲ್ಲಿ ಇದು ಮಾಡಿದೆ ನೋಡಿ, ಪೈನಾಪಲ್ ಮೆಣಸ್ಕಾಯಿ ಮಾಡಿದೆ ಫ್ರೆಂಡ್ಸ್. ಹೇಗುಂಟು ಹೇಳಿ? ಪೈನಾಪಲ್ ಮೆಣಸ್ಕಾಯಿ ಸೂಪರಾಗಿದೆ, ಟೇಸ್ಟ್ ಮಾತ್ರ ರೀ ತುಂಬ ಚೆನ್ನಾಗಿದೆ. ಪೈನಾಪಲ್ಲು ಮದುವೆ ಮನೇಲಿ ಯಾವ ಥರ ಮಾಡ್ತಾರಲ್ಲ ಅದೇ ಥರ ಬಂದಿದೆ. ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಗೊತ್ತಾ? ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದೇ ಒಂದು ನಮ್ಮ ಮನೆ ಹತ್ರ ಬಿಳಿ ಪಾರಿವಾಳ ಬಂದಿತ್ತು, ಅದ್ರ ವಿಡಿಯೋ ಹಾಕ್ತೇನೆ. ಸಾಕಿರೋದಂತೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ಅದರದ್ದು ವಿಡಿಯೋ ಮಾಡ್ಕೊಂಡಿದ್ದೇನೆ, ಹಾಕ್ತೇನೆ. ಈಗ ಇದ್ರ ಮೇಲೆ ಮುಚ್ಚಳ ಮುಚ್ತೇನೆ. ಸ್ವಲ್ಪ ಪಾತ್ರೆ ಎಲ್ಲ ಉಂಟು, ಪಾತ್ರೆ ತೊಳಿತೇನೆ. ಹಾಗೆ ನೋಡಿ ಇಲ್ಲಿ ಇಲ್ಲಿ ಕೆಳಗಡೆಯಿಂದ ಕ್ಯಾರೆ ಬಾಳೆ ಗಿಡದಲ್ಲಿ ಹತ್ತಿದೆ, ಹತ್ತಿ ಪಾಪ ಅಳಿಲ್ ಮರಿಯಿತು ಫ್ರೆಂಡ್ಸ್, ಹಿಡ್ದ ಬಿಡ್ತು ನೋಡಿ ಮಧ್ಯಾಹ್ನದಾಗ. ನಮ್ಮ ಧನುಷ್ ತುಂಬ ಬೇಜಾರು ಮಾಡ್ಕೊಂಡ. ಮೊನ್ನೆ ಒಂದು ಸತ್ತೆ ಹೋಯಿತು ಪಾಪ, ಈಗ ನೋಡಿದರೆ ಈ ಥರ ತುಂಬಾ ಬೇಜಾರಾಗ್ತದೆ. ಅದಕ್ಕೋಸ್ಕರ ಈ ಎಲೆ ತೆಗೆದ್ರೆ ಈ ಬಾಳೆ ಗಿಡನೂ ಬೀಳ್ತವೆ ಫ್ರೆಂಡ್ಸ್ ಗಾಳಿಗೆ. ಮತ್ತು ಅಳಿಲ್ ಮರಿ ತುಂಬ ಮರಿಗಳಿಟ್ಟಾವ ಅದರಲ್ಲಿ. ನಾನು ತೆಗಿತೀನಂತ ಮೊನ್ನೆ ಅಂದೆ, ನಮ್ಮ ಮನೆಯವ್ರು ಬೈದರು, ಅಳಿಲ್ ಮರಿಗಳೆಲ್ಲ ಸಾಯ್ತಾವೆ ಬೇಡ, ಅದರೊಳಗಡೆ ಮರಿ ಇಟ್ಟಾವು ಅಂಥೇಳಿ ಬೈದು ಬಿಡಿಸಿದ್ರು ಫ್ರೆಂಡ್ಸ್. ಹಾಗೆ ಆಗುತ್ತೆ ನೋಡಿ. ನೋಡಿ ಒಂದಿಷ್ಟು ಪಾತ್ರೆಗಳದಾವು, ಈಗ ಪಾತ್ರೆ ತೊಳ್ಕೊಂಡ್ಬಿಡ್ತೇನೆ. ಮಕ್ಕಳು ಬರ್ತಾರೆ, ಅಷ್ಟರಲ್ಲಿ ಅವರಿಗೆ ಚಹಾ ಅದು ಮಾಡಿಕೊಡ್ಬೇಕು. ಇದೊಂದಿಷ್ಟು ತೆಗೆದು ಇಲ್ಲಿ ಹೊರಗಡೆ ಸ ಕೆಲಸ ಫುಲ್ಲಿದೆ ನಂದು. ಗೊತ್ತು ನೋಡಿ ನನ್ನ ಬಟ್ಟೆ ರಾಶಿ, ಬಟ್ಟೆ ಫುಲ್ಲು ತೊಳೆದು ಹಾಕಿದ್ದೀನಿ. ಬಟ್ಟೆ ರಾಶಿ ನೋಡಿ ನಂದು ಅಲ್ಲಿವರೆಗೆ ಇದೆ, ಟೈರಸ್ ಮೇಲೆ ಕೂಡ ಇದೆ ಇನ್ನೂ. ಹಾಗಾಗಿ ಆ ಕಡೆ ಹೋಗಬೇಕು. ಮತ್ತು ಇವತ್ತು ಗಾರ್ಡನ್ ಕಡೆ ಹೋಗೇ ಇಲ್ಲ. ಇವತ್ತು ನೀರು ಬಂದಿಲ್ಲ ಅಂಥೇಳಿ, ನೀರು ಬರದೇ ಇದ್ದರೆ ಗಾರ್ಡನ್ ಕಡೆ ಹೋಗೋದೇ ಇಲ್ಲ. ಮೊನ್ನೆ ನಮ್ಮ ತಮ್ಮನ ಮದುವೆಗೆ ಹೋದಾಗ ಅಮ್ಮ ಹೆಸ್ರು ಕಾಳು ಕೊಟ್ಟಿದ್ದರು, ಬಿಸಿಲಿಗೆ ಹಾಕಿಟ್ಕೊ ಅಂಥೇಳಿ ಒಂದೆರಡು ಕೆ ಜಿ ಅಷ್ಟು ಇವತ್ತು ಹಾಕಿದೆ. ಇವನ್ನ ಕ್ಲೀನ್ ಮಾಡಿ ಡಬ್ಬಿಗೆ ಹಾಕ್ಕೊಂಡ್ಬಿಡ್ತೇನೆ ಇವತ್ತರೇ ನಾಳೆರೇ. ಮತ್ತು ಸ್ವಲ್ಪ ಕೊಬ್ಬರಿ ಇದೆ, ಅದನ್ನು ಎತ್ತಿಟ್ಕೋಬೇಕು. ಬಟ್ಟೆ ರಾಶಿ ನೋಡಿ, ಎಲ್ಲ ಬಟ್ಟೆಗಳ ತೊಳೆದು ಇಟ್ಟಿದ್ದೀನಿ. ಅದಕ್ಕಾಗಿ ಈಗ ಇದಿಷ್ಟು ಕ್ಲೀನ್ ಮಾಡಿ ಇವತ್ತರೇ ನಾಳೆ. ಇವತ್ತು ಆಗ್ತದೆ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ಇದ್ರೊಳಗಡೆ ಕ ಹಳ್ಳ ನೋಡಿ ಕಾಣಿಸುತ್ತಾ, ಇಲ್ಲಿದೆ ನೋಡಿ ಹಳ್ಳ, ಗೊತ್ತೇ ಆಗಲ್ಲ ಫ್ರೆಂಡ್ಸ್. ಹೆಸರು ಕಾಳಲ್ಲಿ ಕೂಡ ಇರ್ತವೆ ಹಳ್ಳ ಅಂಥೇಳಿ.
ಈ ಥರ ಬಳೆ ಈಗ ಮೊನ್ನೆ ನಮ್ಮ ತಮ್ಮನ ಮದುವೆಯಲ್ಲಿ ತಂದಿದ್ದರು, ನಮಗೆ ಉಡ್ಲಿಕ್ಕೆ ಆಗಲಿಲ್ಲ. ಈ ಥರ ಏನು ಮಾಡೋದು, ನನ್ನ ಮಗಳಿಗೆ ಅಂತ ತಂದಿದ್ದೆ, ಇವತ್ತು ವಿಡಿಯೋಗೋಸ್ಕರ ಹಾಕೊಂಡಿದ್ದೆ ಫ್ರೆಂಡ್ಸ್. ಆವಾಗಲೇ ಹೇಳಿದಾಳೆ ಬಿಚ್ಚಿಡಮ್ಮ ಅಂಥೇಳಿ. ಕಲ್ಲು ನೋಡಿ ಎಷ್ಟು ದೊಡ್ಡದಿದೆ ಇದರಲ್ಲಿ. ಹಬ್ಬ ಫ್ರೆಂಡ್ಸ್, ಇದೆಲ್ಲ ಈಗ ಕೆಲಸ ಬೇಗ ಬೇಗ ಮುಗಿಸ್ಕೊತೇನೆ. ಪೈನಾಪಲನ್ನು ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಏನು ಮುಳ್ಳಿದ್ರೂ ಪರವಾಗಿಲ್ಲ ಫ್ರೆಂಡ್ಸ, ಅದೇನು ಏನಾಗಲ್ಲ. ಈ ಥರ ಇದನ್ನು ನಾನು ಈ ಥರ ರೌಂಡ್ ಮಾಡಿ ಕಟ್ ಮಾಡಿ ಎಲ್ಲವನ್ನು ಇದೇ ಥರ ಇಟ್ಕೋತೇನೆ ಫ್ರೆಂಡ್ಸ. ತೋರಿಸ್ತೇನೆ ಮುಂದೆ ನೋಡಿ. ಇಲ್ಲಿ ಈ ಥರ ಈಗ ಎಲ್ಲ ಕಟ್ ಮಾಡಿದ್ದೇನೆ. ಇದನ್ನೀಗ ಸಣ್ಣ ಸಣ್ಣದಾಗಿ ಪೀಸ್ಗಳನ್ನಾಗಿ ಮಾಡ್ಕೋಬೇಕಾಗತ್ತೆ ನಾವು. ನಮಗೆ ಯಾವ ಸೈಜಲ್ಲಿ ಪೀಸ್ ಬೇಕು ನೋಡಿ, ನಾನು ಈ ಸೈಜಲ್ಲಿ ಈಗ ಪೀಸ್ ಮಾಡಿ ಇಟ್ಕೋತೇನೆ ಫ್ರೆಂಡ್ಸ್. ಇದೇ ಥರ ಈಗ ಎಲ್ಲವನ್ನು ಕಟ್ ಮಾಡಿ ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೇನೆ ನೋಡಿ. ಇಲ್ಲಿ ಇಷ್ಟು ಈಗ ಸಣ್ಣದು ನೋಡಿ, ಈ ಥರ ಈಗ ತುಂಡು ಮಾಡಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಇಷ್ಟು ಸಣ್ಣದಾಗಿ. ಈಗ ಇದನ್ನು ಕುದಿಲಿಕ್ಕಿಡ್ತೇನೆ ನೋಡಿ. ಇಲ್ಲಿ ಕುದಿಲಿಕ್ಕಿಟ್ಟೆ ಫ್ರೆಂಡ್ಸ. ಒಂದು ಸಣ್ಣ ಗ್ಲಾಸಿಂದ ಇದಕ್ಕೆ ಸ್ವಲ್ಪನೇ ನೀರು ಹಾಕ್ತೇನೆ, ಜಾಸ್ತಿ ಏನು ಬೇಡ, ಒಂದು ಅರ್ಧ ಗ್ಲಾಸ್ನಷ್ಟು ಹಾಕಿದ್ದೇನೆ ನೀರು ನೋಡಿ. ಒಂದು ಸಣ್ಣದು ಒಂದು ತುಂಡು ಬೆಲ್ಲ ಕೂಡ ಹಾಕ್ತಾ ಇದ್ದೀನಿ ಇದರಲ್ಲೇನೆ. ಹಾಗೆ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ಕುದಿಯುವಾಗಲೇ ನೀರಿಗೇನೆ ನೋಡಿ. ಒಂದು ಕಾಯಿ ಮೆಣಸನ್ನ ಉದ್ದ ಸೀಳಿ ಹಾಕ್ತೇನೆ ಕುದಿಯುವಾಗಲೇನೆ ಫ್ರೆಂಡ್ಸ. ಈಗ ಇದು ಕುದೀಲಿ, ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನ ಐದಾರು ನಿಮಿಷ ಕುದ್ರೆ ಸಾಕು. ಬೆಲ್ಲ ಕರಗಿದ್ರೆ ನಮಗೆ ಬೆಲ್ಲ ಕರಗಬೇಕು, ಇದು ಕುದಿಬೇಕು. ಅಷ್ಟರಲ್ಲಿ ನಾನು ಈ ಕಡೆಗೆ ಮಸಾಲೆನ ರೆಡಿ ಮಾಡ್ಕೋತೇನೆ. ಇದು ಕುದೀಲಿ ನೋಡಿ. ಆ ಕಡೆ ಪೈನಾಪಲ್ ಕುದಿಯೋ ಅಷ್ಟರಲ್ಲಿ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಉದ್ದಿನ ಬೇಳೆನ ಹಾಕೊಂಡಿದ್ದೇನೆ. ಇದನ್ನೀಗ ಚೆನ್ನಾಗಿ ನಾವು ಫ್ರೈ ಮಾಡಬೇಕು. ಎಣ್ಣೆ ಅಂತೂ ಹಾಕ್ಲಿಕ್ಕೆ ಹೋಗಬೇಡಿ, ಹಾಗೆ ನಾವು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ ಫ್ರೆಂಡ್ಸ್. ನೋಡಿ ಈ ಥರ ನೋಡಿ, ಇದು ಸ್ವಲ್ಪ ಫ್ರೈ ಆಗಿದೆ. ಅಷ್ಟರಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಪ್ಪು ಇದನ್ನ ಹಾಕಿದ್ದೇನೆ, ಎಳ್ಳು. ಅದನ್ನು ಕೂಡ ಈಗ ನಾನು ಫ್ರೈ ಮಾಡ್ಕೋತೇನೆ ಕಪ್ಪು ಎಳ್ಳನ್ನು ಚೆನ್ನಾಗಿ. ನೋಡಿ ಈಗ ಚೆನ್ನಾಗಿ ಎರಡೂ ಫ್ರೈ ಆಗಿದ್ದಾವೆ ಫ್ರೆಂಡ್ಸ್. ಎರಡನ್ನು ನಾನೀಗ ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೇನೆ. ಇದು ಆರ್ಲಿ, ಈಗ ಚೆನ್ನಾಗಿ ಆರಬೇಕು ಎರಡೂ ಕೂಡ. ಹಾಗೆ ಇಲ್ಲಿ ಇದೇ ಬಾಣಲಿಗೆ ನೋಡಿ ಒಂದು ಐದು ಬ್ಯಾಡಗಿ ಮೆಣಸನ್ನ ಈ ಥರ ತುಂಡು ಮಾಡಿ ಹಾಕೋತೇನೆ. ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಮಿಕ್ಸಿಗೆ ಹಾಕ್ತೀವಲ್ಲ ಅದಕ್ಕಾಗಿ ನೋಡಿ ಇದು ಕೂಡ ಫ್ರೈ ಆಗಲಿ ಚೆನ್ನಾಗಿ. ನೋಡಿ ಇದು ಕೂಡ ಫ್ರೈ ಆಯಿತು. ಈಗ ಇಲ್ಲಿ ಅದೇ ಪ್ಲೇಟಿಗೆ ತಕ್ಕೋತೇನೆ. ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ರುಬ್ಕೋತೇನೆ. ನೋಡಿ ಇದು ಈಗೆಲ್ಲ ತಣ್ಣಗಾಗಿದೆ ಫ್ರೆಂಡ್ಸ್. ಇದಕ್ಕೆ ನಾನು ಒಂದು ಹಸಿದು ಒಂದು ಅರ್ಧ ಹೋಳು ಫ್ರೆಶ್ ತೆಂಗಿನಕಾಯಿ ತೊಗೊಂಡಿದ್ದೆ, ತುರಿಲಿಕ್ಕೆ ಆಗಲಿಲ್ಲ ಅಂತೇಳಿ ಹಾಗೆ ಮಿಕ್ಸಿ ಮಾಡಿಟ್ಕೊಂಡೆ. ಅದಕ್ಕೆ ನಾನೀಗ ಇದು ಏನು ಫ್ರೈ ಮಾಡಿದ್ನಲ್ಲ ಅದೆಲ್ಲವನ್ನು ಇದಕ್ಕೆ ಸೇರಿಸ್ಕೋತೇನೆ ನೋಡಿ. ಇಲ್ಲಿಗ ಇದಕ್ಕೆ ಸೇರಿಸ್ಬೇಕು, ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಇಲ್ಲಿ ನೀರು ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನೀರು ಸೇರಿದ ನಾನು ನೈ ರುಬ್ತೇನೆ. ನೋಡಿ, ಇಲ್ಲಿ ಈ ಹದದಲ್ಲಿ ನಾನೀಗ ರುಬ್ಬಿದ್ದೇನೆ. ರುಬ್ಬಿರುವಂಥ ಮಸಾಲೆನ ನೋಡಿ ಇಲ್ಲಿ ರೆಡಿ ಆಗ್ತಾಯಿದೆ. ಈ ಕಡೆ ಕೂಡ ಕುದ್ದಿದೆ. ಈಗ ಬೆಲ್ಲ ಎಲ್ಲ ಉಪ್ಪು ಎಲ್ಲ ಕರಗಿದೆ ಫ್ರೆಂಡ್ಸ. ಒಂದು ಮೆಣಸಿನ್ಕಾಯಿ ಹಾಕಿದೆ, ಅದು ಕೂಡ ಎಲ್ಲ ಇದಾಗಿದೆ. ಇದು ಈಗ ಬೆಂದಿದೆ ಇಲ್ಲ ಇಲ್ಲಿ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬೆಂದಿದೆ ನೋಡಿ. ಇಷ್ಟು ಬೆಂದರೆ ಸಾಕು ನಮಗೆ. ಇದಕ್ಕೆ ಈಗ ರುಬ್ಬಿರುವಂಥ ಮಿಶ್ರಣ ಹಾಕ್ತೇನೆ. ಇದಕ್ಕೆಲ್ಲವನ್ನು ಹಾಕ್ಕೊಳ್ಳಿ. ನಿಮಗೆ ಇನ್ನೂ ಸ್ವಲ್ಪ ನೀರು ಬೇಕಂದ್ರೂ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ ಈಗ ನೋಡಿ ಇದನ್ನೆಲ್ಲ ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತೇನೆ. ಇದರೊಟ್ಟಿಗೆ ಇದು ಮಿಕ್ಸ್ ಆಗಿ ಹೊಂದ್ಕೋಬೇಕು, ಮತ್ತು ಕುದಿಸ್ಕೋಬೇಕಾಗತ್ತೆ. ನಾನು ಇನ್ನೊಂದು ಸ್ವಲ್ಪ ಇದಕ್ಕೆ ನೀರು ಆ್ಯಡ್ ಮಾಡ್ಕೋತೇನೆ. ಈಗ ಮಿಕ್ಸಿ ಜಾರಲ್ಲಿ ಏನು ನಾವು ಮಸಾಲೆ ರುಬ್ಬಿದೆಯಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅಲುಗಾಡಿಸಿ ಇದಕ್ಕೆ ಹಾಕೋತೇನೆ. ನೋಡಿ, ಈಗ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ. ಇದು ಈಗ ಚೆನ್ನಾಗಿ ಕುದಿಬೇಕು. ಒಂದು ಆರರಿಂದ ಏಳು ನಿಮಿಷದವರೆಗೂ ಚೆನ್ನಾಗಿ ಇದು ಕುದೀಲಿ. ನೋಡಿ, ಒಂದು ಮೂರರಿಂದ ನಾಲ್ಕು ನಿಮಿಷ ಇದು ಕುದ್ದ ಮೇಲೆ ಇದಕ್ಕೆ ಸ್ವಲ್ಪ ಶೇಂಗಾ, ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಸಿ ಶೇಂಗಾನ ಹಾಕ್ಕೊಳ್ಳಿ. ಎಣ್ಣೆಯಲ್ಲಿ ಫ್ರೈ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ, ಡೈರೆಕ್ಟ್ ಹಾಗೇನೆ ಹಾಕ್ಬೋದು. ಇದು ಪೈನಾಪಲ್ ಕುದಿಯುವಾಗಲೇ ಹಾಕ್ಬೋದಿತ್ತು ಅಂತೇಳಿ ನೀವು ಕೇಳ್ಬೋದು. ಇಲ್ಲ, ತುಂಬಾ ಕುದ್ದುಬಿಟ್ರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅವು, ಬಾಯಲ್ಲಿ ಸಿಗಬೇಕು ನಮಗೆ, ಆವಾಗ ಟೇಸ್ಟಿಯಾಗಿ ಇರ್ತವೆ. ಅದಕ್ಕಾಗಿ ಮಿಡ್ಲಲ್ಲಿ ನಮಗೆ ಐವತ್ತು ಪರ್ಸೆಂಟೇಜ್ ಅವು ಕುದ್ರೆ ಸಾಕು ಶೇಂಗಾ. ಈಗ ಕುದೀಲಿ. ನೋಡಿ, ಈಗ ರೆಡಿಯಾಗಿದೆ ಇದು. ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ನೀವು ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ, ಬೇಕಾದರೆ ಮತ್ತೆ ಮೇಲೆ ಹಾಕ್ಕೊಳ್ಳಿ ಚಿಲ್ಲಿ ಪೌಡರು, ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ನಾನು ಹಾಕಿರೋ ಮೆಜರ್ಮೆಂಟ ಕರೆಕ್ಟಾಗಿದೆ. ಉಪ್ಪು ಬೇಡ ಇದಕ್ಕೆ, ಖಾರ ಬೇಡ, ಏನೂ ಬೇಡ ಫ್ರೆಂಡ್ಸ. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಅಂತ ಇನ್ನು ತುಂಬ ಚೆನ್ನಾಗಿರುತ್ತೆ. ಪೈನಾಪಲ್ ಕಾಯಿ ಮೆಣಸು ಮಾಡೋಣ ಬನ್ನಿ. ನೋಡಿ, ಇಲ್ಲಿ ಚಿಕ್ಕದೊಂದು ಬಾಣಲಿ ಇಟ್ಕೊಂಡಿದ್ದೇನೆ. ಅದಕ್ಕೆ ನಾನು ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತೇನೆ. ಎಣ್ಣೆ ಏನೋ ಜಾಸ್ತಿ ಬೇಕಾಗಲ್ಲ ಇದಕ್ಕೆ. ಎಣ್ಣೆ ಕಾಯಲಿ. ಅದಕ್ಕೆ ಈಗ ನೋಡಿ ಎಣ್ಣೆ ಕಾದಿದೆ. ಅಷ್ಟರಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತೇನೆ. ಮತ್ತು ಒಂದು ಬ್ಯಾಡಗಿ ಮೆಣಸನ್ನು ಈ ಥರ ತುಂಡು ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇಡೀ ಹಾಕಿದರೆ ಚೆನ್ನಾಗಿರಲ್ಲ, ಈ ಥರ ತುಂಡು ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದಕ್ಕೆ ಇಂಗನ್ನು ಕೂಡ ಹಾಕ್ಕೊಳ್ಳಿ.
ಸ್ವಲ್ಪ ಇಂಗು ಕೂಡ, ಹಿಂಗೆ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ನೋಡಿ ಪರಿಮಳ ನೋಡಿ ಹಿಂಗಿಂದ ಎಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ. ಈಗ ರೆಡಿಯಾಗಿದೆ, ಒಗ್ಗರಣೆ ಹಾಕ್ಕೊಂಡು ಬನ್ನಿ. ನೋಡಿ ಈಗ ಒಗ್ಗರಣೆ ಹಾಕ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಒಂದು ಒಗ್ಗರಣೆ ಹಾಕಿದ ಮೇಲೆ ಪರಿಮಳ ಬರುತ್ತೆ ಇದರದ್ದು, ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಈಗ ಇದನ್ನೆಲ್ಲವನ್ನು ಮಿಕ್ಸ್ ಮಾಡಿಬಿಡ್ತೇನೆ ಒಂದು ಸತಿ. ನೋಡಿ ಈಗ ರೆಡಿಯಾಗಿದೆ. ನಾನು ಇದನ್ನು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದನ್ನು ಮದುವೆ ಮನೆಯಲ್ಲೆಲ್ಲ ಈ ಥರ ಗೊಜ್ಜು ಮಾಡಿ ನಮಗೆ ಇಷ್ಟೀಟೆ ಬಡಿಸ್ತಿರ್ತಾರಲ್ಲ, ಒಂದೇ ಟೇಬಲ್ ಸ್ಪೂನಷ್ಟು, ಅವಾಗ ಇನ್ನೂ ತಿನ್ಬೇಕನ್ಸುತ್ತೆ. ಈ ಥರ ನಾವೇ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಈಗ ರೆಡಿಯಾಗಿದೆ ಇದು ಫ್ರೆಂಡ್ಸ, ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ.